ಬ್ರೋ, ಮೂವಿ ಚೆನ್ನಾಗೈತೆ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಫ್ರೆಂಡ್ಸ್ ವ್ಯಾಲ್ಯೂ ಗೊತ್ತಾಯಿತು. ಮೆಡಿಕಲ್ ಸ್ಕ್ಯಾಮ್ ಏನೇನು ಮಾಡ್ತಾರೆ ಅಂತ ಗೊತ್ತಾಯಿತು. ಇನ್ನೂ ಜನ ಎಲ್ಲ ಬಂದು ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು ಬ್ರೋ.
ಅಂದರೆ ಯಾವ ಥರ ತೋರಿಸಿದ್ರೆ ಹಾಸ್ಪಿಟಲ್ ಸ್ಕ್ಯಾಮ್ ಅಂದರೆ ಯಾವ ಥರ ಮೆಡಿಸಿನ್ಸ್?
ಮೆಡಿಸನ್ ಏನು ಸ್ಕ್ಯಾಮ್ ಮಾಡ್ತಾರೆ, ಸೈನ್ ಸಿಗ್ನೇಚರ್ ನಾವು ನೋಡ್ಬಿಟ್ಟು ಹಾಕಬೇಕು, ಅದೆಲ್ಲ ಗೊತ್ತಾಯಿತು ಬ್ರೋ.
ಬಿಲ್ಲಿಂಗ್ ಎಲ್ಲ?
ಹಾಂ, ಬಿಲ್ಲಿಂಗ್ಸ್ ಎಲ್ಲ ಜಾಸ್ತಿ, ಹಾಂ, ಫೇಕ್ ಬಿಲ್ ಎಲ್ಲ ಮಾಡ್ತಾರೆ ಬ್ರೋ. ಅದಕ್ಕೆ ನಾವು ನೋಡ್ಕೊಂಡು ಎಲ್ಲ ಇದು ಮಾಡಬೇಕು ಬ್ರೋ ಹಾಸ್ಪಿಟ್ಲಿಗೆ ಹೋದಾಗ.
ಗೊತ್ತಿಲ್ಲದವ್ರು ಬಂದಾಗ ಈ ಥರ ಯಾವ ಥರ ದಂಧೆ ಮಾಡ್ತಾರೆ?
ಹಾಂ, ಹ್ಞೂ ಬ್ರೋ, ಆಯಿತಾ, ಅದೇ ಥರ. ಹಾಂ ಬ್ರೋ.
ಅಂದ್ರೆ ಎಲ್ಲ ಕೂತ್ಕೊಂಡು ನೋಡ್ಬೋದು ಸಿನಿಮಾ?
ಹಾಂ, ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಮೆಸೇಜ್ ಇದೆ?
ಹಾಂ, ಮೆಸೇಜ್ ಐತೆ, ಫ್ರೆಂಡ್ಸ್ ವ್ಯಾಲ್ಯೂ ಗೊತ್ತಾಗುತ್ತೆ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಬ್ರೋ, ಎಲ್ಲ ಸೀನ್ ಎಲ್ಲ ಚೆನ್ನಾಗೈತೆ ಬ್ರೋ.
ಎಲ್ಲ ಚೆನ್ನಾಗಿದೆ.
ಹಾಂ bro, thank you bro.
ನಮಸ್ತೆ, ನಮಸ್ತೆ ಮೈಸೂರು. ಮೂವಿ ನೋಡಿದ್ವಿ ಇವಾಗ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಏನಂತಂದರೆ ನಮ್ಮ ಒಂದು ಸಮಾಜಕ್ಕೆ ಬೇಕಾಗಿರೋಂಥ ಎಲ್ಲ ಗುಡ್ ಎಲಿಮೆಂಟ್ಸ್ ಇದು ಎಲ್ಲರೂ ಅಳವಡಿಸ್ಕೋಬೇಕು. ಹಾಸ್ಪಿಟ್ಲಲ್ಲಿ ನಡೀತಾರಂತ ಇವಾಗ ಸಿಕ್ಕಾಪಟ್ಟೆ ಫ್ರಾಡ್ ಏನಿದೆ, ಅದನ್ನೆಲ್ಲ ಒಂದು ಈ ಮೂವಿ ನೋಡಿದ್ರೆ ಎಲ್ಲರೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅನ್ನೋದೇ ಒಂದು ಮೆಸೇಜ್ ಆಗಿದೆ. ಫ್ರೆಂಡ್ಶಿಪ್ಪು ಯಾವ ಥರ, ಈ ಸ್ನೇಹಿತರಿಗೆ ಒಬ್ರೊಬ್ರು ಯಾವ ಥರ ಆಗಬೇಕು ಒಳ್ಳೇದಕ್ಕೆ ಅನ್ನೋದು ಇದೊಂದು ಮೂವಿ ನಾವು ನೋಡ್ಬೋದು. ಆ್ಯಂಡ್ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ ಇದೆ. ಆ್ಯಂಡ್ ಮೋರ್ ಓವರ್ ಈ ಮೂವಿನ ಚಿಕ್ಕ ಹುಡುಗರಿಂದ ಹಿಡಿದು ಎಲ್ಲ ಏಜ್ ಗ್ರೂಪವರು ನೋಡ್ಬೋದು. ಸೊ ಯಾವುದೇ ರೀತಿ ಇವಾಗ ನೋಡಿ, ಮೂವೀಸ್ಗಳಲ್ಲಿ ಸುಮಾರು ನಿಮಗೆ ಒಂದು what you call, ಒಂದು ಡ್ಯಾನ್ಸ್, ಒಂದು ಐಟಮ್ ಸಾಂಗು ಅಂತೆಲ್ಲ ಇರುತ್ತೆ. ಈ ಮೂವಿಲಿ ಆ ಥರ ಇಲ್ಲ ಏನೂ. ಹಾಗಾಗಿ ಅದು ಎನಿ ಏಜ್ ಗ್ರೂಪ್ ಅವ್ರು ನೋಡ್ಬೋದು ಫಿಲಮ್ನ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬ ಬೆಸ್ಟ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ಅಥವಾ ಬೇರೆ ಯಾವುದೇ ಊರಾಗಿರಲಿ, ಬೆಂಗಳೂರು ತುಂಬ ಚೆನ್ನಾಗಿ ಓಡಬೇಕು ಅಂತ ನಾನು ಹಾರೈಸ್ತೀನಿ. All the best. Dub ಮಾಡಿದ್ರು ಕೂಡ 100% ಓಡೇ ಓಡುತ್ತೆ. Thank you. ಹಾಂ, ಯಾ.